ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತಾಬಾಯಿ ಕೊನೆಗೂ ದೃಷ್ಟಿಯನ್ನು ಒಪ್ಪಿ ಅಪ್ಕೊಂಡೇ ಬಿಟ್ರು. ಓ ಮೈ ಗಾಡ್, ಇಲ್ಲಿ ಶರು ಪ್ಲ್ಯಾನ್ ಉಲ್ಟಾ ಹೊಡಿತದೆ. ಹಾಗಿದ್ರೆ ಇಲ್ಲಿ ಶರುಗೆ ಗೇಟ್ ಪಾಸ್ ಸಿಗೋ ಚಾನ್ಸಸ್ ಜಾಸ್ತಿ ಇದೆ. ಇಲ್ಲಿ ಶರು ಏನು ಅಂದ್ಕೊಂಡು ಮಾಡಿದ್ರು, ಬಟ್ ಇಲ್ಲಿ ದತ್ತ ದೃಷ್ಟಿ ಒಂದಾಗೆ ಬಿಟ್ರು. ಹಾಗಿದ್ರೆ ಇದು ಕನಸು ಇರ್ಬೋದು, ನನಸು ಇರ್ಬೋದು. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿಯನ್ನು ದೂರ ಮಾಡಬೇಕು ಅಂತ ಹೇಳಿ ಶರು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡ್ತಾಳೆ. ಈ ಒಂದು ಬ್ರಹ್ಮಾಸ್ತ್ರ ತಿಳಿದದ್ದು ಸೀಮಾ ಮಾತ್ರ. ಸೀಮಾ ಮುಖಾಂತರ ಅದೇನು ಅನ್ನೋದನ್ನು ತಿಳ್ಕೊತಾರೆ. ಸೀಮಾನು ಕೂಡ ಅಟ್ಯಾಕ್ ಮಾಡ್ತಾರೆ. ಈಗ ಸೀಮಾ ಪ್ರಾಣಾಪಾಯದಲ್ಲಿದ್ದಾಳೆ. ಅವಳ ಒಂದು ಜೀವ ಅಪಾಯದಲ್ಲಿದೆ. ಸಾವು ಬದುಕಿನ ಹೋರಾಟದಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾಳೆ. ಇದರ ನಡುವೆ ಇಲ್ಲಿ ಶರು ದತ್ತಾದೃಷ್ಟಿಯನ್ನು ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ದೃಷ್ಟಿಯನ್ನು ಕಿಡ್ನಾಪ್ ಮಾಡಿಸ್ತಾರೆ. ಮೊದಲಲ್ಲಿ ಕಿಡ್ನಾಪ್ ಮಾಡಿಸಿದ್ದೆ ಅಲ್ಲಿಗೆ ದತ್ತ ಹೋಗೋ ಹಾಗೆ ಮಾಡ್ತಾರೆ, ದೃಷ್ಟಿನ ಕಾಪಾಡೋ ಹಾಗೆ ಮಾಡ್ತಾರೆ. ಇದೆಲ್ಲದರ ನಡುವೆ ದೃಷ್ಟಿ ನಾನು ಬಣ್ಣದ ಸತ್ಯವನ್ನು ಹೇಳಬೇಕು ನನ್ನ ದೊರೆಗೆ ಅಂತ. ಬಟ್ ಟೈಮ್ ಸಹ ಬರ್ತಾ ಇರಲಿಲ್ವೋ ಅಥವಾ ಅವಳಿಗೆ ಹೇಳೋ ಧೈರ್ಯ ಸಾಕಾಗ್ತಿರ್ಲಿಲ್ವೋ, ಒಟ್ಟಿನಲ್ಲಿ ಹೇಳಿರಲಿಲ್ಲ. ಫೈನಲಿ ಹೇಳಿಬಿಡಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಬಟ್ ಅದೇ ದಿನ ಅವಳ ಕಿಡ್ನಾಪ್ ಆಗಿರುತ್ತೆ. ಅವಳಿಗೊಂದು ಆಲೋಚನೆ ಆ ಟೈಮಲ್ಲೂ ಕೂಡ ಕಾಡ್ತಿರುತ್ತೆ, ನನ್ನ ದೊರೆ ನನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ, ಆದರೆ ನನ್ನ ಬಣ್ಣದ ಸತ್ಯ ಗೊತ್ತಾದರೆ ನನ್ನ ಮೋಸಗಾತಿ ಅಂದ್ಕೊಳ್ಳಲ್ವಾ, ನಂಬಿಕೆ ದ್ರೋಹ ಮಾಡಿದ್ದೀನಿ ಅಂದ್ಕೊಳ್ಳಲ್ವಾ, ಈ ಪ್ರೀತಿ ಹೀಗೆ ಇರುತ್ತಾ, ಏನು ಮಾಡಲಿ ಅಂತ ಹೇಳಿ ಅದೇ ಒಂದು ಗಾಬರಿಲೇ ಆಕೆ ಪ್ರಜ್ಞೆ ತಪ್ಪಿ ಹೋಗ್ತಾಳೆ. ಅಷ್ಟರಲ್ಲಿ ದತ್ತ ಬಂದು ದೃಷ್ಟಿಯನ್ನು ಕಾಪಾಡ್ತಾರೆ. ತನ್ನ ದೃಷ್ಟಿ ಸ್ವಲ್ಪ ಸ್ವಲ್ಪನೇ ಕಣ್ಬಿಟ್ಟು ಆ ಪ್ರಜ್ಞೆ ಬರಬೇಕಿದ್ರೆ ದತ್ತನೂ ಖುಷಿ ಆಗುತ್ತೆ. ದೃಷ್ಟಿ ಅಲ್ಲೂ ಸತ್ಯ ಹೇಳಲಿಕ್ಕೆ ಅಂತಲೇ ಟ್ರೈ ಮಾಡ್ತಾಳೆ, ಬಟ್ ಅವಕಾಶ ಸಿಗೋದಿಲ್ಲ. ದತ್ತ ಮನೆಯವರು, ದೃಷ್ಟಿ ಮನೆಯವರು ಎಲ್ಲರೂ ಕೂಡ ಅದೇ ಜಾಗದಲ್ಲಿದ್ದಾರೆ. ಒಂದು ಕ್ಷಣ ಶರು ಮತ್ತು ಕರೀಮ್ ಅಂದ್ಕೊಂಡಾಗ ಅವರ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ಅವರ ಒಂದು ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗ್ತಿದ್ದ ಹಾಗೇನೆ ಅಲ್ಲಿ ದೃಷ್ಟಿಯ ಮೇಲೆ ನೀರು ಸುರಿಯೋಕೆ ಶುರುವಾಗತ್ತೆ. It means ನೀರು ಚುಮ್ಮೋಕೆ ಶುರುವಾಗುತ್ತೆ. ಅತ್ತ ಕಡೆ ದತ್ತನ ಮೇಲೆ, ದೃಷ್ಟಿಯ ಮೇಲೆ ನೀರು ಮಳೆಯ ನೀರಿನ ರೀತಿಯಲ್ಲಿ ಸುರಿತಾ ಇದೆ. ಇಲ್ಲಿ ನೀರನ್ನು ಎರಚ್ತಿದ್ದಾರೆ ಕರೀಂ. ಇಲ್ಲಿ ಚೆನ್ನಮ್ಮ ಅವರು ಅದನ್ನು ತಡೆಯೋಕೆ ಹೋಗ್ತಾರೆ, ಬಟ್ ದೃಷ್ಟಿನ ಅವಾಯ್ಡ್ ಮಾಡ್ತಾಳೆ. Because ಅವಳಿಗೂ ಕೂಡ ಇದೇ ಅವಕಾಶ ಬೇಕಿತ್ತು ಅನಿಸುತ್ತೆ. ಕೊನೆಗೂ ಇದು ಅವಕಾಶವನ್ನು ಯೂಸ್ ಮಾಡಿಕೊಂಡು ತನ್ನ ನಿಜವಾದ ಬಣ್ಣದ ಸತ್ಯವನ್ನು ಆ ಒಂದು ಮಳೆಯಲ್ಲಿ ಹಾಗೆ ಕೊಚ್ಚಿ ಹೋಗೋ ಹಾಗೆ ಮಾಡ್ತಿದ್ದಾಳೆ. ಕೊನೆಗೂ ಶರು ಅಂದ್ಕೊಂಡಾಗ ದೃಷ್ಟಿಯ ನಿಜ ಬಣ್ಣದ ಸತ್ಯ ದತ್ತನ ಮುಂದೆ ಬಟ್ಟಾಬೈಲಾಗತ್ತೆ. ಇದರಿಂದ ದತ್ತ ಕುಸಿದು ಹೋಗ್ತಾರ. ಇದಕ್ಕೆ ಶರು ಒಂದಷ್ಟು ಉಪ್ಪು ಖಾರನ ಹಾಕಿದ್ದೆ, ನಿನಗೆ ಮೋಸ ಮಾಡಿದ್ಲು ಇವಳು, ದ್ರೋಹ ಮಾಡಿದ್ಲು, ಇವಳನ್ನ ನಂಬಿದ್ದೆ ಮೋಸ ಮಾಡಿಬಿಟ್ಲು ಇವಳು, ಎಲ್ಲರಂತೇನೆ ನನ್ನ ತಮ್ಮನ ಬದುಕು ಹಾಳಾಗೋಯ್ತು, ಹಂಗಾಯ್ತು ಹಿಂಗಾಯ್ತು, ನನ್ನ ತಮ್ಮ ಇನ್ನು ಎದ್ದು ಬರುವುದೇ ಕಷ್ಟ, ಅದು ಇದು ಅಂತ ಹೇಳಿ ದತ್ತನ ತಲೆಗೆ ಒಂದಷ್ಟು ವಿಷಯಗಳನ್ನ ಹಾಕ್ಬಿಡ್ತಾರೆ. ಈ ಕಡೆ ದೃಷ್ಟಿ ಸತ್ಯವನ್ನು ಹೇಳಲಿಕ್ಕೆ ಅಂತಾನೆ ಟ್ರೈ ಮಾಡ್ತಾಳೆ, ನನ್ನ ಮಾತು ಕೇಳಿ ದೊರೆ, ನಾನು ಯಾಕೆ ಈ ರೀತಿ ಮಾಡಿದೆ ಅಂತ. ಬಟ್ ದತ್ತ ಕೇಳಲಿಕ್ಕೆ ರೆಡಿನೇ ಇಲ್ಲ.
ಮನೆಗೆ ಹೋಗಿದ್ದೆ ಮತ್ತೆ ಕುಡಿತಕ್ಕೆ ದಾಸ ಆಗಿಬಿಡ್ತಾರೆ. ಯಾಕಂದರೆ ಅವರು ತುಂಬ ಅಂದರೆ ತುಂಬ ದೃಷ್ಟಿನ ಪ್ರೀತಿ ಮಾಡ್ತಿದ್ರು. ದೃಷ್ಟಿ ತುಂಬ ಒಳ್ಳೆಯವಳು, ಇನ್ನೋಸೆಂಟ್ ಅಂತ ಅಂದ್ಕೊಂಡಿದ್ರು. ಬಟ್ ಅಂಥದ್ದೇ ದೃಷ್ಟಿಯಿಂದ ಅವರ ಬದುಕು ಈ ರೀತಿ ಆಗಿತ್ತು, ನಿಜವಾಗ್ಲೂ ದುಸ್ತರ ಅಂತ ಅನ್ನಿಸ್ಬಿಡುತ್ತೆ ಅವ್ರಿಗೆ. ಇದರ ನಡುವೆ ಶರು ಸೀಮಾ ಹತ್ರ ಬರ್ತಾಳೆ. ಸೀಮಾಗೆ ಮಾಸ್ಕ್ ಹಾಕಿದ್ದಾರೆ. ಆ ಕಡೆ ಚಿನ್ನಮ್ಮ ಮತ್ತು ಅವರ ತಂದೆ ಇಬ್ಬರು ಕೂಡ ಡಾಕ್ಟರ್ನ ಭೇಟಿ ಮಾಡೋಕ್ಕೆ ಅಂತ ಹೋಗಿರ್ತಾರೆ. ಅದೇ ಟೈಮಲ್ಲಿ ಶರು ಸೀಮಾ ಹತ್ರ ಬರ್ತಾರೆ. ಸೀಮಾನ ಎಚ್ಚರ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಸೀಮಾ ಎಚ್ಚರ ಆಗೋದಿಲ್ಲ. ಅವಳು ನಾಟಕ ಮಾಡ್ತಿದ್ದಾಳ ಇಲ್ವಾ ಅನ್ನೋದನ್ನು ತಿಳ್ಕೋಬೇಕು ಅಂತ ಮಾಸ್ಕ್ ತೆಗೆಯೋದು ಹಾಕೋದು, ತೆಗೆಯೋದು ಹಾಕೋದು, ಇದ್ರ ಮುಖಾಂತರ ಅವರ ಜೀವದ ಜೊತೆ ಆಟ ಆಡ್ತಾರೆ. ಇಷ್ಟೆಲ್ಲ ಮಾಡಿದ್ಮೇಲೆ ಅನ್ಸುತ್ತೆ, ನಾನು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಮಾತಾಡಿದ್ರು ಇವಳು ಎಚ್ಚರ ಆಗಿಲ್ಲ ಅಂದರೆ ಖಂಡಿತ ಇವಳಿಗೆ ಪ್ರಜ್ಞೆ ಇಲ್ಲ, ಖಂಡಿತ ಅವಳಿಗೆ ಪ್ರಜ್ಞೆ ಬರುತ್ತಾ, ನನಗೆ ಯಾಕೋ ಡೌಟ್ ಆಗ್ತದೆ ಅಂತ ಹೇಳಿ ಇಲ್ಲಿ ಶರು ಅನ್ಕೋತಾರೆ. ತದನಂತರ ಇಲ್ಲಿ ಈ ನೀನು ಸೀಮಾ ಆರಾಮಾಗಿರ್ಬೋದಿತ್ತು, ನಾನು ಬೆಳೆಸ್ದವಳು ನೀನು, ನನಗೆ ಚೂರು ಯಾಕೆ ಹೋಗಿ ಬರ್ತೀಯ, ನಾನು ನಿನ್ನ ಸುಮ್ಮನೆ ಬಿಟ್ಬಿಡ್ತೀನಿ ಅಂದ್ಕೊಂಡ್ಯಾ, ಆರಾಮಾಗಿ ದತ್ತನ ಕತೆ ಮುಗಿಸಿ ರಾಣಿ ಥರ ಇರ್ಬೋದಿತ್ತು ದುಡ್ಡು ತೊಗೊಂಡು, ಆದರೆ ನಿನಗೆ ದತ್ತನ ರಾಣಿ ಆಗಬೇಕು, ಇಡೀ ಆಸ್ತಿ ಹೊಡಿಬೇಕು ಅನ್ನೋ ಆಸೆ, ಅದಕ್ಕೆ ನನಗೆ ತಿರುಗುತ್ತೆ ಅಲ್ವಾ, ಅದಕ್ಕೆ ಇವತ್ತು ಇಂಥ ಅವಸ್ಥೆ ಇರ್ತಕ್ಕಂಥದ್ದು ನಿನಗೆ. ಇನ್ನು ಮುಂದೆ ನೀನಾಯಿತು ನಿನ್ನ ಪಾಡಾಯಿತು ಅಂತ ಇದ್ರೆ ಉಳ್ಕೋತ್ಯಾ, ಅದನ್ನು ಬಿಟ್ಟು ನನ್ನ ವಿಷಯಕ್ಕೆ ಬಂದು ನನ್ನ ವಿರುದ್ಧವಾಗಿ ನಿಂತರೆ ಖಂಡಿತ ನಿನ್ನ ಜೀವಂತ ಸಮಾಧಿ ಮಾಡಿಬಿಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ನೀನು ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಗುರಿ ಏನು ಗೊತ್ತಾ? ಆ ದತ್ತನ ಕಥೆಯನ್ನು ಮುಗಿಸೋದು. ನಾನು ಅಂದ್ಕೊಂಡಾಗೆ ದೃಷ್ಟಿ ದತ್ತ ಇಬ್ಬರನ್ನೂ ಕೂಡ ದೂರ ಮಾಡಿದ್ದಾಯಿತು. ನಿಜವಾಗ್ಲೂ ದತ್ತ ದೃಷ್ಟಿ ಇನ್ನೆಂದೂ ಕೂಡ ಒಂದಾಗೋದಿಲ್ಲ. ಆ ದತ್ತನನ್ನು ನಿಜವಾಗ್ಲೂ ಬೀದಿಗೆ ತರಬೇಕು. ಬೀದಿಲಿ ಮಣ್ಣಲ್ಲಿ ಮಣ್ಣಲ್ಲಿ ಅವನ್ನ ಸಮಾಧಿ ಮಾಡಿಬಿಡ್ಬೇಕು. ಯಾರಿಗೂ ಕೂಡ ಅವನು ಮಣ್ಣಲ್ಲಿ ಮಣ್ಣಾಗಿದ್ದಾನೆ ಅನ್ನೋದೇ ಗೊತ್ತಾಗಬಾರ್ದು. ಅದೇ ನನ್ನ ಮುಂದಿನ ಗುರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಶರು. ಹೊರಡ್ತಿದ್ದಾಗ ಈ ಕಡೆ ಸೀಮಾ ಕಂಡುಬಿಡ್ತಾರೆ. ನಿಜವಾಗ್ಲೂ ಸೀಮಾ ಆಕೆ ಆಡಿದ ಪ್ರತಿ ಮಾತನ್ನು ಕೂಡ ಕೇಳಿಸ್ಕೊಂಡಿದ್ದಾರೆ. ಆಕೆ ಬೇಕು ಬೇಕು ಅಂತಾನೆ ಶರು ಮುಂದೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇರೋ ರೀತಿ ನಾಟಕ ಮಾಡ್ತಿದ್ರು. ಅತ್ತ ಕಡೆ ದೃಷ್ಟಿ ನಿಜವಾಗ್ಲೂ ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ದೊರೆಗೆಲ್ಲ ಸತ್ಯ ಹೇಳಬೇಕಿತ್ತು, ನಾನು ಯಾಕೆ ಹೇಳಲಿಲ್ಲ, ಅವ್ರಿಗೆ ಗೊತ್ತಾಗೋಕ್ಕೂ ಮುನ್ನ ನಾನೇ ಅವ್ರಿಗೆ ಅರ್ಥ ಮಾಡಿಸ್ಬೇಕಿತ್ತು. ಇಲ್ಲ ನಾನು ದೂರ ಹತ್ರ ಹೋಗ್ತೀನಿ, ಅವ್ರು ಒಪ್ಕೊಂಡ್ರೆ ಅವ್ರ ಜೊತೆ ಇರ್ತೀನಿ, ಇಲ್ಲ ದೂರ ಆಗ್ಬಿಡ್ತೀನಿ ಅಂತ ಅಂದ್ಕೊಂಡೇ ಮನೆಗೆ ಬರ್ತಾಳೆ. ಈ ಕಡೆ ದತ್ತನನ್ನು ಎದುರಿಸ್ತಾಳೆ. ಬಟ್ ದತ್ತ ಬರಬೇಡ ದೃಷ್ಟಿ, ನಾನು ನಿನ್ನನ್ನು ತುಂಬ ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ, ಬಟ್ ನೀನು ಕೂಡ ನಂಗೆ ದ್ರೋಹ ಮಾಡಿಬಿಟ್ಟೆ, ಎಲ್ಲರ ಥರ ನೀನು ಕೂಡ ಅಂತ ಹೇಳಿ ಇಲ್ಲಿ ದತ್ತ ದೃಷ್ಟಿಯ ಮೇಲೆ ರೇಗಾಡ್ತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ. ಈ ಕಡೆ ದೃಷ್ಟಿ ದಯವಿಟ್ಟು ದೊರೆ, ನನ್ನ ಬುದ್ಧಿ ತಿಳಿದಿರೋ ಏಜಲ್ಲೇ ನನಗೆ ಈ ಬಣ್ಣ ಬಂದ್ಬಿಡ್ತು, ನಮ್ಮಮ್ಮನಿಗೋಸ್ಕರ ನಾನು ಈ ಬಣ್ಣ ಹಾಕ್ಕೋಬೇಕಾಯ್ತು, ಎಲ್ಲರೂ ಕೂಡ ಆಡ್ಕೋತಾ ಇದ್ರು, ನಗ್ತಾ ಇದ್ರು, ಇದು ಒಂದು ಮುಖಾನ ಅಂತದ್ರು.
ನಾನು ಇಷ್ಟು ಬೆಳ್ಳಗಿದ್ರೂ ಕೂಡ ಜನ ಆಡ್ಕೋತಾ ಇದ್ರು, ಒಂದಿನ ತೆಗಿಬೇಕು ಅಂದ್ಕೊಳ್ಳಿಲ್ಲ. ಅದಕ್ಕೆಲ್ಲವನ್ನ ಕೂಡ ಎದುರಿಸ್ತಾನೆ ಬಂದೆ. ನನ್ನಿಂದ ತಪ್ಪಾಗಿದೆ, ಖಂಡಿತ ನಾನು ಒಪ್ಕೋತೀನಿ. ಬಟ್ ಅದಕ್ಕೂ ಕೂಡ ಕಾರಣ ಇದೆ ಅಲ್ವಾ? ನನ್ನಿಂದ ಕೆಟ್ಟ ಉದ್ದೇಶದಿಂದ ನಾನು ಈ ರೀತಿ ಮಾಡಿದ್ದಿಲ್ಲ ಅನ್ನೋ ಎಲ್ಲ ಸತ್ಯವನ್ನು ಕೂಡ ಇಲ್ಲಿ ದತ್ತಾಗೆ ದೃಷ್ಟಿ ಹೇಳೋಕ್ಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ಅತ್ತ ಕಡೆ ಶರು ಮನೆಗೆ ಬರ್ತಾರೆ. ಸ್ವೀಟ್ ತಂತಿದ್ದಾರೆ. ಏನಕ್ಕ ಇದು, ಸ್ವೀಟೇ ತಿನ್ನಲ್ಲ ನೀನು, ಅಂಥದ್ರಲ್ಲಿ ಇಷ್ಟು ಸ್ವೀಟ್ ತಿಂತಿದ್ಯಲ್ಲ ಅಂದಾಗ ಇವತ್ತು ಖುಷಿ ಆಗುತ್ತೆ. ಅದಕ್ಕೋಸ್ಕರ ಶುಗರ್ ಬಂದರೂ ಪರವಾಗಿಲ್ಲ ತಿಂತೀನಿ, ಯಾಕಂದರೆ ದತ್ತ ದೃಷ್ಟಿ ದೂರ ಆಗ್ತಾರೆ. ದತ್ತ ಇನ್ನೆಂದೂ ಕೂಡ ಅವಳನ್ನು ಮನೆಗೆ ಸೇರಿಸೋದಿಲ್ಲ. ಇನ್ನು ಅವಳ ಕತೆ ಅಷ್ಟೇ, ನನಗೆ ತಿರುಗಿಬಿದ್ಲಲ್ವ, ಸರಿಯಾಗಿ ಟಕ್ಕರ್ ಕೊಟ್ಟಿದ್ದೀನಿ ಅವಳಿಗೆ, ಎದ್ದೇಳ್ಬಾರ್ದು ಆ ರೀತಿ ಅಂತ ಅಂತಾರೆ. ಆದರೂ ಕೂಡ ದೃಷ್ಟಿ ಚೆನ್ನಾಗಿದ್ದಾಳಲ್ವಾ ಅಂತ ಹೇಮಾ ಹೇಳೋದಕ್ಕೆ ಅವಳು ಚೆನ್ನಾಗಿದ್ರೆ ಏನಂತೆ, ಅವಳ ಲೈಫೇ ಚೆನ್ನಾಗಿಲ್ವಲ್ಲ ಅಂತ ಕೂಡ ಹೇಳ್ತಾರೆ. ಹಾಗಿದ್ರೆ ದತ್ತ ಸೇರಿಸಲ್ವಾ ದೃಷ್ಟಿನ ಅಂದಾಗ ಖಂಡಿತ ಸೇರ್ಸೋಕೆ ಸಾಧ್ಯನೇ ಇಲ್ಲ. ಹಾಗಂತ ಮಾತ್ರಕ್ಕೆ ದೃಷ್ಟಿ ದತ್ತ ದೂರ ಆದಮೇಲೆ ನಾನು ಸುಮ್ಮನೆ ಇರ್ತೀನ? ಖಂಡಿತ ಇಲ್ಲ. ಆ ದತ್ತ ಬೀದಿ ಬೀದಿಲಿ ಅಲಿಬೇಕು, ಆ ರೀತಿ ಮಾಡ್ತೀನಿ, ಅವನನ್ನು ಸರ್ವನಾಶ ಮಾಡ್ತೀನಿ ಅಂತ ಹೇಳಿ ಶರು ಹೇಳ್ತಾರೆ. ಅತ್ತ ಕಡೆ ಅಬ್ಬಕ್ಕ ಕೂಡ ದೃಷ್ಟಿ ಹೇಳ್ಬಿಡ್ಬೇಕಿತ್ತು ಈ ವಿಷಯನ, ಖಂಡಿತ ಮೋಸ ಮಾಡಿಬಿಟ್ಲು. ಅವಳೇ ಹೇಳಿದಿದ್ರೆ ದತ್ತಂಗೆ ಎಷ್ಟು ಆಘಾತ ಆಗ್ತಿರ್ಲಿಲ್ಲ, ಅವನು ಮೋಸಗಾರನ ಕ್ಷಮಿಸೋದಿಲ್ಲ ಅಂತ ಹೇಳ್ತಾರೆ. ಬಟ್ ಅಲ್ಲಿ ದತ್ತ ದೃಷ್ಟಿ ಹತ್ರ ಬಂದಿದ್ದೆ, ನಿನ್ನ ಬಣ್ಣ ಹಚ್ಚಿದ ಸುಳ್ಳಿರ್ಬೋದು, ಬಟ್ ನಿನ್ನ ಕಣ್ಣುಗಳಲ್ಲಿ ಕಾಣಿಸಿದ್ದ ಪ್ರೀತಿ ಸುಳ್ಳಾಗಿರಲಿಲ್ಲ, ನಾನು ನಿನ್ನನ್ನು ಅರ್ಥ ಮಾಡ್ಕೋತೀನಿ, I love you ದೃಷ್ಟಿ ಅಂತ ಹೇಳ್ತಾರೆ. ದೃಷ್ಟಿಗೆ ಖುಷಿ ಆಗುತ್ತೆ, I love you ಹೇಳ್ತಿದ್ದಾಳೆ. ಹಾಗಿದ್ರೆ ಕೊನೆಗೂ ದತ್ತ ದೃಷ್ಟಿಯನ್ನು ಒಪ್ಕೊಂಡ್ರೆ ಶರು ಪ್ಲಾನ್ ಉಲ್ಟಾ ಹೊಡಿತ. ಇಲ್ಲಿ ದೃಷ್ಟಿಯನ್ನು ದತ್ತಬಾಯಿ ಒಪ್ಕೊಂಡ್ರೆ ಖಂಡಿತವಾಗ್ಲೂ ಶರು ನಿಜಮುಖ ಏನು ಅನ್ನೋ ಸತ್ಯವನ್ನು ದೃಷ್ಟಿ ದತ್ತನ ಮುಂದೆ ಹೇಳೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಆನಂತರ ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.